ಸರ್, ನನ್ನ ಹೆಸರು ಸುಭಾಷ್ ಅಂತ. ನಾವೊಬ್ಬ ಸ್ವಿಗ್ಗಿ ಡೆಲಿವರಿ ಬಾಯ್ ಸರ್.
ಹಾಂ, ಏನಾಯ್ತು ಸರ್?
ನಿನ್ನೆ ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಸರ್, ವಿದ್ಯಾರಣ್ಯಪುರಂ ಇಲ್ಲಿ ಬರೋದು. ಇಲ್ಲಿ ಬಂದ್ಬಿಟ್ಟು ನನಗೆ ಸುಮಾರು ಒಂದು ನಿನ್ನೆ ಎಷ್ಟು ಡೇ- ನಿನ್ನೆ ಸಂಡೇ ಆಗಿದ್ದು ರಶ್ ಇತ್ತು ಇಲ್ಲಿ. ಆಲ್ಮೋಸ್ಟ್ ಕಸ್ಟಮರ್ಸ್ ಆಗಲಿ, ಆರ್ಡರ್ಸ್ ಆಗಲಿ ತುಂಬ ಜಾಸ್ತಿ ಇತ್ತು. ಆಲ್ಮೋಸ್ಟ್ ನಾವು ಒಂದು ಇಪ್ಪತ್ತು ನಿಮಿಷ ಮೇಲೆ ವೇಟ್ ಮಾಡಿಸಿದ್ದಾರೆ ಇಲ್ಲಿ ರೆಸ್ಟೋರೆಂಟಲ್ಲಿ ಡೆಲಿವರಿ ಬಾಯ್ ಆಗಿಬಿಟ್ಟು ನನ್ನನ್ನು. ಲಾಸ್ಟ್ ನಾವು ಕೇಳಕ್ ಹೋದಾಗ ಈ ಥರ ರ್ಯಾಶ್ ಆಗಿ ಮಾತಾಡೋದು, ಇದು ಮಾಡೋದು ಮಾಡಿದ್ದಾರೆ, ಹಲ್ಲೆನೂ ಮಾಡಿದ್ದಾರೆ ನನ್ನ ಮೇಲೆ.
ರೆಸ್ಟೋರೆಂಟ್ ಅಲ್ಲಿನೇ ಇಬ್ಬರು ಮೂರು ಜನಕ್ಕೆ ಆಗಿದೆ ಸರ್.
ಆಗಿದೆ.
ವಾರ ಹಿಂದೆ ಈ ಹುಡುಗನಿಗಾಗಿದೆ. ಸೊ ನಾವು ಕೇಳ್ತಿರೋದೇನಪ್ಪ ಅಂತಂದ್ರೆ, ಒಬ್ಬ ಡೆಲಿವರಿ ಬಾಯ್ ಬಂದು ಕೇಳಿದಾಗ ನೀವು ಆನ್ಸರ್ ಬಾಯಿಂದ, ಇವ್ರ ಬಾಯಿಂದ ಕೇಳಿರೋದ್ರಿಂದ ಬಾಯಿಂದ ನೀನು ಆಯ್ತು ಕೊಡ್ತೀವಿ ಒಂದು ಐದು ನಿಮಿಷ ಹತ್ತು ನಿಮಿಷ ಅಂತ ಹೇಳ್ಬೋದು. ಅದನ್ನ ಬಿಟ್ಟು ಹೊಡೆಯುವಂಥ ರೈಟ್ಸ್ ಯಾರಿಗೂ ಇಲ್ಲ. ಯಾರಿಗಿದೆ ಹೊಡೆಯುವಂಥ ರೈಟ್ಸ್ ಅಂತ ನಾವು ಕೇಳ್ತಿರೋದು ಅಷ್ಟೇ ಸರ್.
ಸೊ ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ Jedi.Srinath_rider ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಡಿಯೋ ಅಂತ ಅಂದ್ಬಿಟ್ಟು ಅಂದರೆ, ಆಲ್ರೆಡಿ ತಮ್ಮೇಲೆ ನೋಡೇ ಇರ್ತೀರಾ, ಡೆಲಿವರಿ ಬಾಯ್ ಮೇಲೆ ರೆಸ್ಟೋರೆಂಟ್ ಅವರು ದಬ್ಬಾಳಿಕೆ ಮಾಡಿ ಲೈಕ್ ಆ ಒಡೆಯೋ ಒಡೆಯೋ ಥರ ಹೋಗ್ಬಿಟ್ಟು ಕೆಟ್ಟ ಅವಾಚ್ಯ ಬ ಶಬ್ದಗಳಿಂದ ನಿಂದಿಸಿ ಅವರನ್ನು ಹೇಳನ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಅವರು ಸ್ಟ್ರೈಕನ್ನು ಅವಲಂಬಿಸಿದ್ದಾರೆ. ಇವತ್ತು ಸ್ಟ್ರೈಕ್ ಮಾಡಬೇಕು ಅಂತಂದ್ಬಿಟ್ಟು, ಕ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತಂದ್ಬಿಟ್ಟು ಮುಂದೆ ಬಂದಿದ್ದಾರೆ. ಒಂದಲ್ಲ ಎರಡಲ್ಲ ಸುಮಾರು ಜನ ಬಂದಿದ್ದಾರೆ. ಮತ್ತು ನಾವು ಕೇಳ್ಕೊಳ್ಳೋದಿಷ್ಟೇ, ಯಾವ ರೆಸ್ಟೋರೆಂಟ್ ಅವ್ರಿಗಾಗಲಿ ಇಲ್ಲ ಬೇರೆಯವ್ರಿಗಾಗಲಿ ಯಾರಿಗೆ ಯಾರಿಗಾದರೂ ಆಗಿರಲಿ, ಒಂದು ಡೆಲಿವರಿ ಬಾಯ್ ಕೆಲಸ ಮಾಡ್ತಿದ್ದಾನೆ ಅಂತಂದರೆ ಅವ್ರಿಗೆ ಫಸ್ಟು ರೆಸ್ಪೆಕ್ಟ್ ಕೊಡೋದು ಕಲ್ತ್ಕೊಳ್ಳಿ. ರೆಸ್ಟೋರೆಂಟ್ ಅವರು ತುಂಬ ಅಂದರೆ ರೆಸ್ಟೋರೆಂಟ್ಗಳ ಕಡೆಯವರೇ ಈ ಥರ ಡೆಲಿವರಿ ಬಾಯ್ಸ್ ಮೇಲೆ ಗಲಾಟೆ ಮಾಡೋದು, ಸೇ ದಾರಿ ಇಲ್ಲ ಅಂತ ಹೇಳೋದು, ಬ ಸ್ವಲ್ಪ ಕೇವಲವಾಗಿ ನೋಡೋದು ತುಂಬ ಮಾಡ್ತಾರೆ. ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಡೆಲಿವರಿ ಬಾಯ್ ಇಲ್ಲ ಅಂತಂದರೆ ನಿಮ್ಮ ರೆಸ್ಟೋರೆಂಟ್ ರನ್ ಆಗೋದೇ ಇಲ್ಲ. ಡೆಲಿವರಿ ಬಾಯ್ಸ್ ಇಲ್ಲ ಅಂತಂದರೆ ನಿಮಗೆ ಏನು ಆದಾಯ ಅನ್ನೋದು ಬರೋದೇ ಇಲ್ಲ. ನಾನು ಹೇಳ್ತಾ ಇರೋದು ಏನಂತಂದರೆ, ಇವಾಗ ಎಲ್ಲ ಟೆಕ್ನಾಲಜಿ ಬಂದಿರೋ ಕಾರಣದಿಂದ ಪ್ರತಿಯೊಬ್ಬರೂ ಡೆಲಿವರಿ ಬಾಯ್ ಮತ್ತು ಡ್ರೈವರ್ಸ್ ಮೇಲೇ ಡಿಪೆಂಡ್ ಆಗುತ್ತೆ. ಡ್ರಿವ ಡೆಲಿವರಿ ಬಾಯ್ಸ್ನಾಗಲಿ ಡ್ರೈವರ್ಸ್ನಾಗಲಿ ಯಾವುದೇ ಕಾರಣಕ್ಕೂ ಎದುರಾಕೊಳ್ಳೋಕೆ ಹೋಗ್ಬೇಡಿ. ಯಾಕಪ್ಪ ಅಂತಂದರೆ ಅವರು ನಿಮ್ಮ ಮನೆಗೆ ಬಂದುಬಿಟ್ಟು ತಿಂತಾ ಇಲ್ಲ, ಇಲ್ಲ ನಿಮ್ಮ ದುಡ್ಡು ಏನಾದರೂ ಕೇಳ್ತಾ ಇಲ್ಲ, ನಿಮ್ಮ ಹತ್ರ ಭಿಕ್ಷೆ ಬೇಡ್ತಾ ಇಲ್ಲ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ನಿಮ್ಮ ಹತ್ರ ಏನಾದರೂ ಅವರು ಕೆಟ್ಟ ಕೆಟ್ಟದಾಗೆಲ್ಲ ಬಿಹೇವ್ ಮಾಡ್ಕೊತಾ ಇಲ್ಲ. ಅವ್ರು ಬರ್ತಾರೆ, ಅವ್ರು ಆರ್ಡ್ರ್ ಕೊಡಿ ಅಂತಾರೆ, ಅವ್ರ ಕ ಅವ್ರ ಕೆಲಸ ಮಾಡ್ಕೊಂಡು ಅವ್ರು ಹೋಗ್ತಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಮರ್ಯಾದೆ ತಗೊಳ್ಳಿ, ಅವ್ರಿಗೂ ಮರ್ಯಾದೆ ಕೊಡಿ, ಅಷ್ಟೇ ನಾನು ಕೇಳ್ತಾ ಇರೋದು. ಅವ್ರಿಗೆ ಬೈಯೋದಾಗಲಿ ಅವ್ರಿಗೆ ಹೊಡೆಯೋದಕ್ಕಾಗಲಿ ಯಾವುದೇ ತರಹದ ರೈಟ್ಸ್ ನಿಮಗಿಲ್ಲ, ಯಾವ ರೆಸ್ಟೋರೆಂಟ್ ಅವ್ರಿಗೂ ಇಲ್ಲ. ಅವರು ಬರ್ ಬಂದಿರೋದು ನಿಮ್ಮ ಬಿಸ್ನೆಸ್ನ ಡೆವಲಪ್ ಮಾಡೋದಕ್ಕೆ ಅಷ್ಟೇ, ಬಿಟ್ಟರೆ ನಿಮ್ಮನ್ನು ಕೆಡ್ಸೋದಕ್ಕಲ್ಲ. ಅವರು ಅವ್ರ ಕೆಲಸಗಳನ್ನ ಕರೆಕ್ಟಾಗಿ ಮಾಡ್ಕೊತಿರೋ ಸಮಯದಲ್ಲಿ ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಕೆಲಸ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಸುಮ್ಮನೆ ಬಿಟ್ಬಿಡಿ ಅಷ್ಟೇ. ಇಲ್ಲದೆ ನೀವು ಬ ಸುಮ್ಮನೆ ಈ ಫುಡ್ ಡೆಲಿವರಿ ಬಾಯ್ಸ್ ಮೇಲೆ ನೀವು ಈ ಥರ ಹಲ್ಲೆ ಮಾಡೋದು ಯಾವ ರೀತಿ ಸರಿ?
ಸರ್, ನನ್ನ ಹೆಸರು ಸುಭಾಷ್ ಅಂತ. ನಾವೊಬ್ಬ ಸ್ವಿಗ್ಗಿ ಡೆಲಿವರಿ ಬಾಯ್ ಸರ್.
ನಿನ್ನೆ ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಸಾರಿ ವಿದ್ಯಾರಣ್ಯಪುರಂ ಇಲ್ಲಿ ಬರೋದು.
ಹಾಂ,
ಇಲ್ಲಿ ಬಂದ್ಬಿಟ್ಟು ನನಗೆ ಸುಮಾರು ಒಂದು ನಿನ್ನೆ ಎಷ್ಟು ಡೇ ನಿನ್ನೆ ಸಂಡೇ ಆಗಿರೋದ್ರಿಂದ ರಶ್ ಇತ್ತು ಇಲ್ಲಿ. ಆಲ್ಮೋಸ್ಟ್ ಕಸ್ಟಮರ್ಸ್ ಆಗಲಿ ಆರ್ಡರ್ಸ್ ಆಗಲಿ ತುಂಬಾ ಜಾಸ್ತಿ ಇತ್ತು. ಆಲ್ಮೋಸ್ಟ್ ನಾವು ಒಂದು ಇಪ್ಪತ್ತು ನಿಮಿಷ ಮೇಲೆ ವೇಟ್ ಮಾಡಿಸಿದ್ದಾರೆ ಇಲ್ಲಿ ರೆಸ್ಟೋರೆಂಟ್ ಅಲ್ಲಿ. ಡೆಲಿವರಿ ಬಾಯ್ ಆಗ್ಬಿಟ್ಟು ನನ್ನನ್ನು ಲಾಸ್ಟ್ ನಾವು ಕೇಳಕ್ ಹೋದಾಗ ಈ ತರ ರ್ಯಾಶ್ ಆಗಿ ಮಾತಾಡೋದು, ಇದನ್ನ ಮಾಡೋದು ಮಾಡಿದಾರೆ, ಹಲ್ಲೆನ ಮಾಡಿದಾರೆ ನನ್ನ ಮೇಲೆ. ಇದಕ್ಕೆ ಇವಾಗ ನಾನು ಕಂಪ್ಲೇಂಟ್ ಕೊಡಕ್ಕೆ ರೆಡಿ ಆಗಿದ್ದೀನಿ. ಅವ್ರೆಲ್ಲರೂ ಕ್ಷಮೆ ಕೇಳ್ಬೇಕು ನನ್ನ ಹತ್ರ. ಅವ್ರ ಓನರ್ ಬಂದ್ಬಿಟ್ಟು ತಳ್ಳಿದಾರಲ್ಲ ಯಾರು ಈ ತರ ಕಟ್ಟಿಂದ ಮೇಲ್ಗಡೆಯಿಂದ, ಇವ್ರಿಗೆ ಹೇಳೋರ್ ಕೆಲ ರೆಸ್ಪಾನ್ಸ್ ಕೊಡಲ್ಲ. ನಮ್ ಡೆಲಿವರಿ ಬಾಯ್ಗೆ ಮರ್ಯಾದೆ ಇಲ್ದ್ರ ತರ ಮಾತಾಡ್ತಾರೆ ಚೀಪಾಗಿ. ಹೋಗೋ ತಿಕ್ಕ ಮುಚ್ಕೊಂಡಿದ್ರೆ ಕೆಟ್ಟ ಕೆಟ್ಟ ಪದನು ಇದನ್ನ ಅಂದವ್ರೆ. ಇವ್ರಿಗೆ ನಮ್ಗೆ ಈ ತರ ಕೇಳಕ್ ಹೋದ್ರೆ ಇವಾಗ್ಲೂ ಹಿಂಗೆ ಮಾಡಿದ್ರು. ಸಾರಿ ಕೇಳ್ತೀರಣ್ಣ ಅಂತ ತುಂಬಾ ಸರಿ ಆಗಿದೆ ಸರ್.
ಇದೇ ಥರ ಸುಮಾರು ಸುಮಾರು ಕಡೆನೂ ಆಗಿದೆ ನಿಮ್ಮ ನಿಮ್ಮ ಮೇಲೆ.
ನನಗಾದ್ರೆ
ಸರ್, ಇದೇ ರೆಸ್ಟೋರೆಂಟ್ ಅಲ್ಲಿನೇ ಇಬ್ಬರು ಮೂರು ಜನಕ್ಕೆ ಆಗಿದೆ ಸರ್. ಒಂದು ವಾರ ಹಿಂದೆ ಈ ಹುಡುಗನಿಗಾಗಿದೆ.
ಆಗಿದೆ
ಸೊ ನಾವು ಕೇಳ್ತಿರೋದೇನಪ್ಪ ಅಂತಂದ್ರೆ, ಒಬ್ಬ ಡೆಲಿವರಿ ಬಾಯ್ ಬಂದು ಕೇಳಿದಾಗ ನೀವು ಆನ್ಸರ್ ಬಾಯಿಂದ, ಇವ್ರ ಬಾಯಿಂದ ಕೇಳಿರೋದ್ರಿಂದ ಬಾಯಿಂದ ನೀನು ಆಯ್ತು ಕೊಡ್ತೀವಿ ಒಂದು ಐದು ನಿಮಿಷ ಹತ್ತು ನಿಮಿಷ ಅಂತ ಹೇಳ್ಬೋದು. ಅದನ್ನ ಬಿಟ್ಟು ಹೊಡೆಯುವಂಥ ರೈಟ್ಸ್ ಯಾರಿಗೂ ಇಲ್ಲ. ಯಾರಿಗಿದೆ ಹೊಡೆಯುವಂಥ ರೈಟ್ಸ್ ಅಂತ ನಾವು ಕೇಳ್ತಿರೋದು ಅಷ್ಟೇ ಸರ್, ಇನ್ನೇನಿಲ್ಲ. ಸೊ ಅದಕ್ಕೆ ಕಂಪ್ಲೇಂಟ್
ಈಗ ಅವರೇನು ರೆಸ್ಪಾಂಡ್ ಮಾಡಿದ್ರು ಅದಕ್ಕೆ?
ರೆಸ್ಪಾನ್ಸ್ ಏನಿಲ್ಲ.
ಸರ್, ಅವರು ಇನ್ನೂ ಬಂದಿಲ್ಲ ಸರ್. ಬೆಳಗ್ಗೆಯಿಂದ ಬಂದು ನಾವು ನಾವು ಅಷ್ಟೇ ನಾವು ಕಂಪ್ಲೇಂಟ್ ಕೊಡಬೇಕು, ನಮಗೇನು ಇರಲಿಲ್ಲ ಸರ್. ಬಂದು ನಾವು ಅವ್ರನ್ನ ಕೇಳಬೇಕು, ಹುಡುಗನ ಪ್ರಾಬ್ಲಮ್ ಆಗಿದೆ ಸಾರಿ ಕೇಳಿ. ಯಾಕಂದ್ರೆ ಈ ಹುಡುಗ ನಾಳೆಯಿಂದ ಆರ್ಡರ್ ಪಿಕ್ ಮಾಡೋಕ್ಕೂ ಬರ್ಬೋದು. ಸೊ ಈ ಪ್ರಾಬ್ಲಮ್ ಬೇಡ, ದೊಡ್ಡ ಮಾಡೋದು ಬೇಡ, ಬಂದು ಕೇಳ್ಬಿಟ್ಟು ಹೋಗ್ಬಿಡೋಣ ಅಂತ ಬಂದಿದ್ವಿ. ಅವರು ಬಂದೇ ಇಲ್ಲ. ಸೊ ಈಗ ಪೊಲೀಸ್ ಅವರು ಬಂದಿದ್ದಾರೆ. ಸೊ ಹೋಗ್ಬಿಟ್ಟು ಅವ್ರು ಏನು ಕ್ರಮ ತಗೊಂತಾರೆ ಅದ್ ಅದ್ರ ಮೇಲೆ ನಾವು
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ನಾಗರಾಜ್ ಅಂತ. ನಾನು ಸ್ವಿಗ್ಗಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ,
ಒಂದು ವಾರದಿಂದ ನಾ ಈ ರೆಸ್ಟೋರೆಂಟಿಗೆ ಬಂದಿದ್ದೆ. ಇವರು ವೇಟ್ ಮಾಡ್ತಾ ಇದ್ದೀನಿ, ಟ್ವೆಂಟಿ ಮಿನಿಟ್ಸ್ ಮೇಲಾಯ್ತು ವೇಟ್ ಮಾಡ್ತಾ ಇದ್ದೀನಿ, ರೆಡಿ ಕೊಟ್ಟಿದ್ದಾರೆ. ನಮಗೆ ಬೇರೆ ಕಸ್ಟಮರ್ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ರು. ಅದಕ್ಕಾಗಿ ಹಣ ರೆಡಿ ಕೊಟ್ಟಿದ್ದೀರಾ, ಆರ್ಡರ್ ನೋಡಿ ಕೊಡಿ ಅಂತ ಹೇಳಿದ್ರೆ, ಇಲ್ಲಪ್ಪ ವೇಟ್ ಮಾಡು, ಇನ್ನೂ ಸ್ವಲ್ಪ ವೇಟ್ ಮಾಡು ಅಂತೇಳಿ ಬೈತಾ ಇದ್ದಾರೆ ಸರ್ ಅವರು.
ಸಾರಿ
ಆಮೇಲೆ ಕೇಳಕ್ ಹೋದ್ರೆ ಫೋನ್ ತೋರಿಸಿದೀನಿ, ನೀನು ನಮ್ಮ ನಿಂತ್ಕೊಳಕ್ಕಾಗಲ್ವೇನೋ, ಟೈಮ್ ಸರಿಯಾಗಿ ಕೊಡ್ತೀವಿ ನಾವು ಅಂತ ಹೇಳ್ತಾ ಇದ್ದಾರೆ ಸರ್ ಅವರು. ಮತ್ತೆ ಹೊಡಿಯೋಕ್ ಬಂದ್ರು ನಮಗೆ. ನಾವು ಇವ್ರದ್ದೇನು ತಿಂತೀವಾ ಸರ್ ಹೇಳಿ? ನಾವು ನಾವು ಬರ್ತೀವಿ, ತಗೊಂಡು ಹೋಗ್ತೀವಿ. ಇವಾಗ ಅವ್ರಿಗೆ ನನ್ ಪ್ರೂಫ್ ಇಲ್ಲ, ಏನು ಇರ್ಲಿಲ್ಲ, ಅದಕ್ಕಾಗಿ ಯಾರಿಗೂ ಹೇಳಕ್ ಹೋಗಿಲ್ಲ ಸರ್. ನಾನು ಇವಾಗ ಬಂದಿದ್ದೀನಿ, ಇವಾಗ ಕೇಳಿದ್ರೆ ಅವ್ರು ಇಲ್ಲ ನಿನ್ಗೆ ಯಾವಾಗ ಹಚ್ತೀನಿ ಅಂತಾರೆ ಸರ್ ಅವರು. ಈ ತರ ಮಾಡ್ತಾರೆ ಸರ್. ನಮ್ಗೆ ಮರ್ಯಾದೆ ಕೊಡೋಕ್ಕೂ ಆಗಲ್ವಾ ಸರ್ ಅವ್ರಿಗೆ? ನಾವು ಕರೆಕ್ಟ್ ಟೈಮಿಗೆ ತಗೊಂಡು ಹೋಗ್ತೀವಿ, ಇಲ್ಲ ರಶ್ ಕಸ್ಟಮರ್ ನಮಗೆ ಕಂಪ್ಲೇಂಟ್ ಮಾಡ್ತಾರೆ, ನೀವು ಕರೆಕ್ಟಾಗಿ ಬರೋಕ್ಕಾಗಲ್ವಾ ಏನು ಅಂತ ಹೇಳ್ಬಿಟ್ಟು.
ಇನ್ನು ಅಕಸ್ಮಾತ್ ಡೆಲಿವರಿ ಲೇಟಿಗೆ ಆಯಿತು ಅಂದ್ರೆ ಏನಾಗುತ್ತೆ ನಿಮಗೆ?
ಸರ್, ನಮ್ಗೆ ಪೆನಾಲ್ಟಿ ಹಾಕ್ತಾರೆ, ಇಲ್ಲಾಂದ್ರೆ ಕಸ್ಟಮರ್ ಬೈತಾರೆ ಸರ್. ನಮಗೆ ಪೆನಾಲ್ಟಿ ಆಗುತ್ತೆ ಲೇಟ್ ಆಯ್ತು ಡೆಲಿವರಿ ಅಂದ್ರೆ. ಇಲ್ಲ ಕಸ್ಟಮರ್ ನಮಗೆ ಬೈತಾರೆ, ಇಲ್ಲ ಅಂದ್ರೆ ಲೇಟಾಗಿ ತಗೊಂಡ್ ಬರ್ತೀರಾ, ನಾವು ಇಷ್ಟು ಲೇಟಾಗಿ ಏನ್ ಮಾಡಮ್ಮ, ಇಷ್ಟೊತ್ತು ತಗೊಂಡ್ ಬಂದ್ರೆ ನಾವು ಏನ್ ಊಟ ಮಾಡೋದು, ತಣ್ಣ ಆಗಲ್ವಾ ಎಲ್ಲ ಅಲ್ಲ ಅಂತ ಹೇಳಿ ನಮಗ್ ಬೈತಾರೆ ಅವರು. ಇವ್ರು ಈ ತರ ಮಾಡಿದ್ರೆ ನಮಗ್ ಬೈಸ್ಕೋಬೇಕಲ್ಲಿ. ಅದೇ ಕೇಳಿದ್ರೆ ಇವ್ರು ನೀನ್ ನಮ್ಮ ನಿಂತ್ಕೊಳಕ್ಕಾಗಲ್ವೇನೋ ಅದು ಇದು ಅಂತಾರೆ ಸರ್ ಇವರು.
ಆಮೇಲೆ ಇದನ್ನ ಏನಂದ್ರು, ಇರೋಪ್ಪ ಇವೇ ಟೈಪ್ ಮಾಡ್ಕೊ ಎಷ್ಟ್ ಮಾಡ್ತೀಯ ಮಾಡ್ತಾರೆ ಸರ್. ಅದನ್ನ ಕಸ್ಟಮರ್ ಮೂರಿಂದ ನಾಲ್ಕು ಸಲ ಫೋನ್ ಮಾಡೋರೆ. ಅವ್ರಿಗೆ ಅದನ್ನು ತೋರಿಸ್ದೆ. ಅವ್ರು ಎಷ್ಟು ಐವತ್ತು ನಿಮಿಷ ಅಂತ ಹೇಳ್ತಾ ಇದ್ರು. ಐವತ್ತು ನಿಮಿಷ ಅಂದ್ರೆ ಸ್ವಿಗ್ಗಿದವರು ಏನ್ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ಐವತ್ತು ನಿಮಿಷ ಅವ್ರಿಗೆ ಸರ್ ಒಂದು ತಟ್ಟೆ ಸರ್, ಏನೋ ಸೆಟ್ ದೋಸೆ ಎರಡು ಮಾಡಕ್ಕೆ ಎರಡೇ ಪ್ಲೇಟ್ ಅಂದ್ರೆ ಆರು ಪೀಸ್ ಆಯ್ತು. ಇಲ್ಲಿ ಬಂದವರಿಗೆಲ್ಲ ರೆಸ್ಪಾನ್ಸ್ ಕೊಡ್ಲಿ ಇಲ್ಲ ಅಂತ ಹೇಳ್ತಲ್ಲ, ಅವರು ಬಿಸ್ನೆಸ್ ನಡಿಬೇಕಾನೆ. ಇವಾಗ ಈ ತರ ನಮ್ಗೆ ತುಂಬಾ ಜನ ಹುಡುಗರಾಗಿದೆ. ಅದನ್ನ ಪ್ರೂಫ್ ಇದೆ ವಿಡಿಯೋ. ಯಾಕಂದ್ರೆ ಇವಾಗ ಯೂಟ್ಯೂಬ್ ಚಾನಲ್ ನಾನು ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ. ಈ ತರ ಆಗುತ್ತೆ ನನ್ಗೆ ಗೊಬ್ಬರ ಇಡ್ತೀನಿ ಫಸ್ಟ್. ಆಮೇಲೆ ಅವ್ರು ಬೇಸ್ಟ್ ಇದು ಮಾಡ್ತಾರೆ, ಹೋಗೋ ಕ್ಯಾನ್ಸಲ್ ಮಾಡ್ಕೊಂಡು ಹೋಗೋ ಹಂಗೆ ಮಾತಾಡ್ತಾರೆ. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅದಾದ್ಮೇಲೆ ಅವ್ರು ಮೇಡಮ್ ಅವ್ರು ಮಾತಾಡಿದ್ರು, ಹಂಗೆ ಹಿಂಗೆ ಮಾತಾಡಿದ್ರು. ಇವಾಗ ಮಾತಾಡ ಹಾ ಬೈದವ್ರೆ, ಅಮ್ಮಣ್ಣ ಅಂತ ಬೈದಾರೆ, ತಳ್ಳಿದಾರೆ ಹಂಗೆ ಬೂಟ್ ಹಿಂಗೆ ಮೇಲಿಂದ ಬೂಟ್ ತಳ್ಬಿಟ್ಟು ಇದನ್ನಿದೆ.
ಅದ್ ಮೇಲೆ ಇದೆಯಲ್ಲ, ಆದ್ಮೇಲೆ ಹಿಂಗೆ ಎರಡ್ ಸರಿ ಕಾಲರ್ ಹತ್ರ ತಳ್ಳವ್ರೆ.
ಹಾ ಕೇಳಿ ಕಾಲರ್ ಹಾಕ್ಬಿಟ್ಟು ನನ್ನ ಗೋಪುರನ ಮತ್ಬಿಟ್ಟು ಫುಲ್ ಇದು ಮಾಡಿದ್ದಾರೆ.
ಸರಿನಾ? ಅವರು ಇವರು ಅವ್ರು ಹೇಳ್ತಿರೋದೇನಂತಂದ್ರೆ ಕಸ್ಟಮರ್ ಬಿಸಿ ಇದ್ರು, ನೀನ್ ಬಂದ್ ಪದೇ ಪದೇ ಬಂದ್ ಕೇಳ್ತಿರೋದಕ್ಕೆ ನಾವು ಅಂತ ಅವ್ರು ಹೇಳ್ತಿರೋದು. ನಾವು ಕೇಳ್ತಿರೋದು ಆರ್ಡರ್ ಲೇಟ್ ಆಗೋಯ್ತು ಅಂದ್ಬಿಟ್ಟು ಕಸ್ಟಮರ್ ಎರಡ್ ಮೂರ್ ಸರಿ ಫೋನ್ ಮಾಡೋರು, ಅದಕ್ಕೆ ಇವ್ರು ಹೋಗ್ಬಿಟ್ಟು ಕೇಳಿರೋದು.
ಹ್ಮ್ ಹ್ಮ್
ಸೊ ಇವ್ರೀಗ ಅವರು ಸಮಾಧಾನ ಹೇಳ್ಬೇಕು, ಅವ್ರು ಅವ್ರ ಕೆಲ್ಸನೇ ಅದು. ಈಗ ಒಬ್ಬ ರೆಸ್ಟೋರೆಂಟ್ ಅನ್ನೋರು ಏನೋ ಅವ್ರ ಕೆಲ್ಸ ಲೇಟ್ ಆಯ್ತಾ ಆಯ್ತು ಕೊಡ್ತೀನಿರಪ್ಪ ಅಂತ ಹೇಳ್ಬೇಕು. ಹೊಡಿಯೋ ರೈಟ್ಸ್ ಯಾರಿಗಿದೆ?
ಸರಿ ಆಯ್ತು. ನೀವು ಡೈರೆಕ್ಟ್ ನಿನ್ನೆ ಒಂದೊಂದು ಮಾಡಿ ಕರ್ಸ್ಕೋಬೇಕಲ್ಲ ನಮ್ಮವ್ರಿಗೆ.
ಸರ್ ನಿನ್ನೆ
ನಮ್ಗೆ ಆರ್ಡರ್ ಇರುತ್ತಲ್ಲ ಸರ್, ಇವಾಗ ಕೊಟ್ಟಿರ್ತೀವಿ ಟೈಮಿಂಗ್ಸ್ ಇರುತ್ತೆ. ಅವ್ನು ಹೇಳ್ತಾರೆ ಕ್ಯಾನ್ಸಲ್ ಕ್ಯಾನ್ಸಲ್ ಮಾಡ್ಕೊಂಡು ಓನರ್ ಬೇಕು ಇಲ್ಲಿಂದ.
ಸರಿ ಆಯ್ತಪ್ಪ, ಈಗ ಸ್ಟೇಷನ್ಗಾರ ಬರ್ಬೋದಲ್ಲ?
ಇಲ್ಲ ಇಲ್ಲ ಮಾಡ್ತೀವಿ ಸರ್, ಅದಕ್ಕೆ ರೆಡಿ. ಅವ್ರ ಕಡೆ ಇಲ್ಲ, ನಮ್ಮ ಕಡೆ ಇಲ್ಲ. ನಾವು ಅವರು ಬಿಸ್ನೆಸ್ ಇದಾರಲ್ಲ.
ಸರಿ ಆಯ್ತು, ಈಗ ನಿಮ್ ಕಡೆಯಿಂದ ಬರ್ರಿ.
ಇಲ್ಲ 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 ನಾವು ಕಂಪ್ಲೇಂಟ್ ಕೊಡಕ್ಕೆ ರೆಡಿ ಇದ್ದೀನಿ. ಅವರು ನಮ್ಮ ಕಡೆ ಡೆಲಿವರಿ ಇನ್ ಮುಂದೆ ತರ ಈ ತರ ನಾವು ಏನೋ ನಡ್ಕೊಂಡಾಗ ಡೆಲಿವರಿ ಬಿಸ್ನೆಸ್ ಕರೆಕ್ಟಾಗಿ ಇರ್ತೀವಿ ಅಂತ ಅವರು ಒಂದು ಕ್ಷಮೆ ಕೇಳ್ಬೇಕು ನಮಗೆ.
ಈಗ ಆಯ್ತು, ಈಗ ಇಲ್ಲಿ ವಿಡಿಯೋ ವಿಡಿಯೋ
ಅಲ್ಲಿಗೆ ಆಗಿದೆ ಅಲ್ಲ ಇಲ್ಲ ನಮಗೆ
ಇಲ್ಲ ಇಲ್ಲ, ಇವ್ರೊಬ್ಬರಿಗೆ
ಮಾಡ್ಕೊಂಡು
ಇಲ್ಲ ಸರ್, ಈಗ ಈಗ
ಆಗಿಲ್ಲ,
ಇಲ್ಲಿ ಸಾಲ್.
ಈಗ ನಾನೊಂದು ಹೇಳ್ತೀನಿ ಸರ್. ಈಗ ಬಂದು ಇವ್ ಇವ್ರೇನೋ ಗಲಾಟೆ ಮಾಡ್ತಾರೆ ಏನಂತ ಕೇಳಿದೆ. ಕೇಳಿದಾಗ ಓನರ್ ಯಾರಪ್ಪ ಅಂತ ಕೇಳಿದೆ. ಅವರು ರೆಸ್ಪಾನ್ಸ್ ಸರಿಯಾಗಿರಲ್ಲ ಸರ್ ಕಸ್ಟಮರ್. ಏನಂದ್ರು ಅಂದ್ರೆ, ಇಲ್ಲ ಏ ವೇಟ್ ಮಾಡು, ಯಾಕೆ ಇಷ್ಟೆಲ್ಲ ಜನ ಇದಾರೆ,
ಇವ್ರ ಮುಂದೆನೆ ಗಲಾಟೆ ಮಾಡಕ್ ಮತ್ತೆ ಈ ಹುಡುಗನ್ಗೆ ಒಬ್ಬನಿಗೆ ಅಲ್ಲ ಸರ್, ಒಂದ್ ವಾರ ಹಿಂದೆ
ಪ್ರಯತ್ನ ಮಾಡಿ
ಕರೆಕ್ಟಾಗಿ ರೆಸ್ಪಾನ್ಸ್ ಇಲ್ಲ ಸರ್
ಈ ಹುಡುಗನ ಕೇಳಿ ಬೇಕಾದ್ರೆ.
ಆಗಿದೆ.
ಆಯ್ತು, ಒಂದ್ ಕೆಲಸ ಮಾಡಿ, ಈಗ ನಮ್ಮ ಸಾಹೇಬ್ರ ಸ್ಟೇಷನ್ ಅಲ್ಲಿ ಇಲ್ಲಿ ಬನ್ನಿ, ರೈಟಿಂಗ್ ಕಂಪ್ಲೇಂಟ್ ಕೊಡಿದ್ರೆ ಕೊಡಿ.
ಒಂದು ವಾರ. ಅದು ಹೇಳಿದ್ದೀನಿ ಸರ್.
ನಿಮ್ಗೆ ಏನ್ ಅನ್ಯಾಯ ಇದೆ ಅದಕ್ಕೆ ನಾವು ಕೊಡ್ತೀವಿ ಖಂಡಿತ. ಅರ್ಥ ಆಯ್ತಾ?
ನೆಕ್ಸ್ಟ್ ಅದೇ
ಈಗ ಪಬ್ಲಿಕ್ ಪ್ಲೇಸ್ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡು ನಾವು ಇದು ಮಾಡೋದ್ರಿಂದ ಜನ ಸ್ಟೇಷನ್ ನ್ಯಾಯ ಅಂತೂ ಸಿಗಲ್ಲ.
ಇಲ್ಲ ಪಬ್ಲಿಕ್ ಇಲ್ಲ
ಅರ್ಥ ಆಯ್ತಾ? ಕಾನೂನು ಚೌಕಟ್ಟಲ್ಲಿ ನೀವು ಕೊಡಿ, ನಾವು ಮಾಡ್ತೇವೆ.
ಇಲ್ಲ, ನಾವು ಅವ್ರನ್ನ ಕೇಳಕ್ ಬಂದ್ವಿ ಸರ್ ಅಷ್ಟೇ. ಈಗ ಅವರು ಏನಂತಂದ್ರೆ ಒಂದ್ ಹತ್ತು ನಿಮಿಷ
ಸಾರಿ
ಆ ಕರೆಸ್ತೀವಿ ಬನ್ನಿ, ಅದು ಅವ್ರು ಕರೆಸ್ತೀವಿ ಬನ್ನಿ, ಆಯ್ತಾ?
ಓನರ್ ಹಾ ಅವ್ರು ಅವ್ರು ಹೇಳಿದ್ದು ಹತ್ತು ನಿಮಿಷ ಬರ್ತೀವಿ.
ನಾವು ಅವ್ರನ್ನ ಕರೆಸ್ತೀವಿ, ನಿಮ್ಗೆ ಸ್ಟೇಷನ್ ಹತ್ರ ನಾವು ಕರೆಸ್ತೀವಿ.
ಇಲ್ಲ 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 ಬರ್ತಾರಂತ ಹೇಳಿದ್ರು.
ಕರ್ಸಿ ನಿಮ್ಗೆ ನಾವು ಅವ್ರ ಕಡೆನೇ ಏನ್ ಮಾತಾಡಬೇಕು ಮಾಡ್ತೀವಿ, ಆಯ್ತಾ?
ಸರಿ ಸರ್, ನಾವು ರೆಡಿ ಇದೀವಿ, ರೆಡಿ ಇದೀವಿ,
ಆಗ್ಬೋದಲ್ಲ
ಹಾ ಓಕೆ, ನಾವು ರೆಡಿ ಇದ್ದೀವಿ.
ಪ್ರೊಸೆಸ್ ಮಾಡ್ಕೊಳ್ಳಿ.
ನೋಡಿ.
ಖಂಡಿತ.
ಈಗ ಪಬ್ಲಿಕ್ ಪ್ಲೇಸ್ ಅಲ್ಲಿ ನಾವು
ಇದು
ಇಲ್ಲ, ಅವ್ರು ಬರ್ತೀವಿ,
ಈಗ ವಿಡಿಯೋ
ರಾಮಚಂದ್ರಪುರ ಸರ್, ಇಲ್ಲಿ ಆಕ್ಚುಲಿ
ವೆಯ್ಟ್ ಮಾಡಿ ಅಂತ ವೆಯ್ಟ್ ಮಾಡ್ತೀವಿ.
ಮಾಡೋದ್ರಿಂದ ಎಲ್ಲಾರು ಸಾಲ್ವ್ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಅವ್ರು ಕರ್ಸ್ಬೇಕಲ್ವಾ, ಕರೆಸ್ತೀವಿ, ಕಂಪ್ಲೇಂಟ್ ಕೊಡಿ, ಅವ್ರು ಕರೆಸ್ತೀವಿ. ಆಗ್ಬೋದಲ್ಲಪ್ಪ?
ಸರಿ
ಸರಿ.
ಇಲ್ಲ, ನಾವು ರೆಡಿ ಇದ್ವಿ ಸರ್. ಅವ್ರಿಗೆ ಬಂದು ರೆಸ್ಪಾನ್ಸ್ ಕೊಡಕ್ಕೆ ಅವ್ರ ಓನರ್ ಬಂದ್ಬಿಟ್ಟು ಇವಾಗ
ನಿನ್ ಡೀಟೇಲ್ಸ್ ಕೊಡು, ಕರ್ಸ್ತೀನಿ ಬಾ. ಹಾ, ನೀವು ಸುಮ್ಮನೆ ನೋಡಿ, ಇಲ್ಲೆಲ್ಲ ಈಗ ಈಗ ನಿಂತ್ಕೊಂಡು ಜನ ಎಲ್ಲ
ಅಲ್ಲಿ ಅಲ್ಲಿ ಸ್ಟೇಷನ್
ಸ್ಟೇಷನ್
ಎಲ್ಲರೂ ಕಳಿಸಿ, ಅವಶ್ಯಕತೆ ಇಲ್ದಿರ ಎಲ್ಲ ಡೆಲಿವರಿ ಬಾಯ್ಸ್ ಎಲ್ಲ ಕಳಿಸಿ.
ನೋಡಿ ನಿಂತ್ಕೊಂಡು ಚೆನ್ನಾಗಿರುತ್ತಾ? ಹಾ, ನಿಮ್ಮವ್ರು ಕಳಿಸ್ಕೊಡು, ನಿಮ್ ಕಡೆ ಇಬ್ಬರು ಬನ್ನಿ.
ಅದು ಏನಿದೆ ನೆಕ್ಸ್ಟ್ ಪ್ರೊಸೆಸ್ ಮಾಡ್ತಾರೆ,
ನೀವೊಂದಿಬ್ಬರು ಬನ್ನಿ,
ಹಾ,
ಪ್ರೊಸೆಸ್ ಮಾಡ್ಕೊಳ್ಳಿ. ಓಕೆ,
ಅವರು ಬರ್ತಾರೆ.
ನಿನಗೆ ನ್ಯಾಯ ಕೊಡದಿದ್ದಾಗ ಆ ಮತ್ತೆ ಆಮೇಲೆ ಸರಿನಾ? ಫಸ್ಟ್ ನ್ಯೂಸನ್ಸ್ ಇದೆಲ್ಲ ಮಾಡ್ಕೊಂಡು ಚೆನ್ನಾಗಿರಲ್ಲ.
ಇಲ್ಲಿ ನೋಡಿ, ಟ್ರಾಫಿಕ್ ಜಾಮ್ ಆಗ್ತೈತೆ, ಎಲ್ಲ ಹೋಗಿ.
ಹಾ,
ಹಾ, ದಯವಿಟ್ಟು ಹೋಗಿ.
ಕರೆಸ್ತೀವಿಪ್ಪ. ನೀವು ಒನ್ ಒನ್ ಟೂ ಇದೆ, ಸ್ಟೇಷನ್ ಇದೆ,
ಓಕೆ ಓಕೆ ಸರ್, ನಮ್ಮ ಅಸೋಸಿಯೇಷನ್ ಹೇಳಿದ್ರೆ ಅವರು ಬರ್ತಾರೆ.
ಸರ್. ಇನ್ನೊಂದು ಅದೇ ಅವ್ರೇನಂದ್ರೆ ನಿನ್ನೆ ಸುಮ್ನೆ
ಆಯ್ತು,
ಅಸೋಸಿಯೇಷನ್ ಇಷ್ಟ ಇಲ್ಲ ನೋಡಿ, ಅವರು ಬಿಸ್ನೆಸ್ ಮಾಡೋರು.
ದೊಡ್ಡದ್ ಮಾಡ್ಕೊಳಕ್ ಇಷ್ಟ ಇರ್ಲಿಲ್ಲ ಸರ್, ಯಾಕಂದ್ರೆ ಅವನು ದುಡಿಯೋನು, ದೊಡ್ಡದ್ ಮಾಡ್ಕೊಂಡ್ ತಿರುಗಾಡ್ಕೊಳಕ್ಕಲ್ಲ. ಬಟ್ ನಿನ್ನೆ ಅವರು ಕ್ಷಮೆ ಕೇಳೋದ್ರಿಂದ ಹೊಡಿಯಕ್ ಬಂದಾಗ ಈಗ ನೆಕ್ಸ್ಟ್ ಇನ್ನೊಂದು ಆರ್ಡರ್ ನಾಳೆ ಬರ್ಬೋದು, ನಾಳೆ ಬಿದ್ದಾಗ ಬಂದಾಗ ಮತ್ತೆ ಗಲಾಟೆ ಮಾಡೋದು.
ಸ್ವಲ್ಪ.
ಯಾಕಂದ್ರೆ ಈಗ ನೋಡಿ ಒಂದ್ ವಾರ ಮುಂದೆ ಈ ಹುಡುಗನ್ಗಾಗಿತ್ತು.
ಇವಾಗ ನೋಡೋಣ, ನಾನು ಅಬ್ಸರ್ವ್ ಮಾಡಿ
ಏನು ಆಗಲ್ಲ, ತಲೆ ಕೆಡಿಸ್ಬೇಡ. ನೋಡಿ, ನೂರ ಮೂವತ್ತು ನಲವತ್ತು ಸ್ಟೇಷನ್ ಇದಾವೆ, ಹಾ, ಇನ್ನೂರು ಚಿಲ್ಲರೆ ವಯಸ್ಸಾದವ್ರು ಇದಾವೆ, ಪೊಲೀಸ್ನವ್ರು ಇದ್ದಾರೆ.
ಗೊತ್ತು ಗೊತ್ತು.
ನಾವ್ ಯಾರು ಒಬ್ರು ಪರ ಕೆಲಸ ಮಾಡಲ್ಲ, ಅರ್ಥ ಆಯ್ತಾ? ಪಬ್ಲಿಕ್ ಅಂದ್ರೆ ನಮ್ಗೆ ಎಲ್ಲರೂ ಒಂದೇನೆ. ನೀವು ಏನು ಕಡಿಮೆ ಅಲ್ಲ, ಅವರು ಹೆಚ್ಚಲ್ಲ, ಎಲ್ಲ ಒಂದೇ ನಮ್ಗೆ, ಅರ್ಥ ಆಯ್ತಾ? ಬನ್ನಿ, ಯಾರು ಬರ್ತೀರಿ ಬನ್ನಿ.
ಒಂದ್ ಎರಡ್ ಮೂರ್ ಜನ ಬನ್ನಿ, ಮಿಕ್ಕದವರೆಲ್ಲ ಹೋಗಿ.
ತೊಂದರೆ ಇಲ್ಲ, ಏನು ಬನ್ನಿ, ನಿಮ್ಗೆ ಏನಿದೆ ನೀವು ನ್ಯಾಯ ಸಿಗದೆ ನಮ್ಗೆ ಆಮೇಲೆ ಹೇಳಿ, ಅರ್ಥ ಆಯ್ತಾ? ನಮ್ಮ ಕಡೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸ್ ಇದೆ, ಬನ್ನಿ.
ವಿದ್ಯಾರಣ್ಯಪುರಂ.
ಹಾ, ವಿದ್ಯಾರಣ್ಯಪುರ ಮಿಕ್ಕದವರೆಲ್ಲ ಕಳಿಸಿ. ಯಾರು ನಿಮ್ ಡೆಲಿವರಿ ನಿಮ್ ಡೆಲಿವರಿ ಬಾಯ್ಸ್ ಯಾವ ಮಿಕ್ಕದವರೆಲ್ಲ ಕಳಿಸಿ.
ಇವರೇ ನಿಮ್ ಡೀಟೇಲ್ಸ್
ನೀವು ಒಂದ್ ಎರಡ್ ಮೂರ್ ಜನ ಬನ್ನಿ, ಸ್ಟೇಷನ್ ಅಲ್ಲಿ ಜಾಸ್ತಿ ಜನ ಬೇಡ.
ಅಸೋಸಿಯೇಷನ್ ಇಲ್ಲ, ಅಸೋಸಿಯೇಷನ್ ಅವ್ರು ಬರ್ತಾ ಇದ್ದಾರೆ.
ಆಯ್ತು, ನೀವು ಅವ್ರ ಜೊತೆ ನೀವು ಬನ್ನಿ, ಮಿಕ್ಕದವರೆಲ್ಲ ಹೋಗ್ಲಿ. ಕಳಿಸಿ, ಜಾಮ್ ಆಗುತ್ತೆ ಅಲ್ಲೆಲ್ಲ, ಟ್ರಾಫಿಕ್ ಆಗ್ತಾ ಇದೆ.
ಓಕೆ. ಹಾಯ್ ಸ್ನೇಹಿತರೆ, ನನ್ನ ಹೆಸರು ಸುಭಾಷ್ ಜಾಧವ್ ಅಂತ. ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ ಎಸ್ ಆರ್ ಜೆ ಕನ್ನಡಿಗ ಅಂತ. ಇಲ್ಲಿ ನಿನ್ನೆ ಒಂದು ಇಪ್ಪತ್ತೇಳನೇ ತಾರೀಕು ಇನ್ಸಿಡೆಂಟ್ ಆಗಿತ್ತು. ಏನಪ್ಪಾ ಅಂದ್ರೆ ಅದು ನಿನ್ನೆ ನನಗೆ ಲೇಟ್, ತುಂಬಾ ಲೇಟ್ ಆಗಿತ್ತು. ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಆಗಕ್ಕೆ ಬಂದಿತ್ತು. ಕಸ್ಟಮರ್ ಹತ್ತತ್ರ ನಾಲ್ಕೈದು ಸರಿ ಫೋನ್ ಮಾಡಿದ್ರು. ಅದಕ್ಕೆ ಅದನ್ನ ನಾನು ವಿಡಿಯೋ ಮಾಡಿದ್ನ, ಅದನ್ನ ವಿಡಿಯೋ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೆ. ಅದ ಹಾಕಿದ ತಕ್ಷಣ ಇವರು ಏನಾದ್ರು ಸಾರಿ ಕೇಳ್ತಾರೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ, ಸಾರಿ ಹೇಳ್ತಾರೆ ಅಂತ. ಆಮೇಲೆ ಇಲ್ಲಿ ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ಸಾರಿ ಹೇಳ್ತಾರೆ ಅಂತ ಅವ್ರು ಇರ್ಲಿಲ್ಲ. ಆಮೇಲೆ ಹೊಯ್ಸಳದವ್ರು ಬಂದ್ಬಿಟ್ಟು ಪೊಲೀಸ್ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಹತ್ರನೂ ಸಾರಿ ಕೇಳಿಸ್ಬಿಟ್ಟು ನಾವು ವಿಡಿಯೋ ಮಾಡಿರೋದು ಅದನ್ನು ಡಿಲೀಟ್ ಮಾಡಿ ಡಿಲೀಟ್ ಮಾಡ್ತಿದ್ದಾರೆ ವಿಡಿಯೋನ. ಅದಕ್ಕೆ ಇವಾಗ ಅವರು ಬೇಕಾದ್ರೆ ನೀವು ನೀವೇ ಹೇಳಿ ಅನ್ನೋದು ನಿಮ್ ಕಡೆ.
ನಿಮ್ ಕಡೆಯಿಂದ ಈಗ
ಸೊ ನಮ್ ಕಡೆಯಿಂದ ಏನ್ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ ಜನಕ್ಕೆ ತಪ್ಪು ಮಾಹಿತಿ ಹೋಗ್ಬಾರ್ದು.
ಹಾ,
ಏನಂದ್ರೆ ನಮ್ಗೆ ಸ್ವಿಗ್ಗಿ ಝೊಮ್ಯಾಟೊ ಅವರು twenty minutes twenty five minutes time ಕೊಡ್ತಾರೆ. ಆರ್ಡ್ರು ರಶ್ ಅವರ್ ಇದ್ದಾಗ, ಪೀಕ್ ಅವರ್ ಇದ್ದಾಗೆಲ್ಲ ಇಪ್ಪತ್ತಿಂದ ಇಪ್ಪತ್ತೈದು ನಿಮಿಷ ಟೈಮ್ ಕೊಡ್ತಾರೆ. ಸೊ ನಾವ್ ಇವ್ರಿಗೆ ಒಂದ್ ಎರಡ್ ಮೂರ್ ಸತಿ ರಿಕ್ವೆಸ್ಟ್ ಮಾಡಿದ್ವಿ, ಸರ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಒಂದ್ ಎರಡ್ ನಿಮಿಷ ವೆಯ್ಟ್ ಮಾಡಿ ಕೊಡ್ತೀನಿ ಅಂತ ಸುಮಾರು ಸತಿ ಹೇಳ್ದೆ. ಬಟ್ ಏನಂದ್ರೆ ಅಲ್ಲಿ ಇದ್ದಿದ್ ರಶ್ ಅಲ್ಲಿ ಇವರು ಪದೇ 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 ಕೇಳ್ತಾ ಇದ್ದಾಗ ನಮ್ಗೆ ಏನಂದ್ರೆ ಅಲ್ಲಿ ಬೆಳಗ್ಗೆಯಿಂದ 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 ನಾವ್ ಅಲ್ಲಿ ಏನಂದ್ರೆ ಕೆಲಸ ಮಾಡ್ಕೊಂಡು ನಾವು ಕೂಡ ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡ್ಕೊಂಡು ಇಲ್ಲಿ ತುಂಬಾ ಕಷ್ಟಪಟ್ಟು ನಿಮ್ಗೋಸ್ಕರನೇ ಇರ್ತೀವಿ ನಾವು ಕೂಡ.
ಪದೇ ಪದೇ ಕೇಳಿಲ್ಲ.
ನಿಮ್ಗೆ ನಿಮ್ ಸರ್ವಿಸ್ ಕೊಡೋ ಕೊಡೋಕೋಸ್ಕರನೇ ನಾನು ಹೋಟ್ಲು ಮಾಡಿರೋದು. ಸ್ವಿಗ್ಗಿ ಝೊಮ್ಯಾಟೊ ಅವ್ರಿಗೋಸ್ಕರನೇ ನಾನು ಈ ಕಡೆ ಸಪ್ರೇಟ್ ಒಂದು ಡೋರ್ ಮಾಡಿಸಿ ಇಲ್ಲಿ ಬಂದ್ಬಿಡಿ ಸ್ವಿಗ್ಗಿ ಝೊಮ್ಯಾಟೊ ಅವ್ರಿಗಂತ ಎಲ್ಲ ಫೆಸಿಲಿಟಿ ಮಾಡಿ. ಏನಂದ್ರೆ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗಿದೆ ಆರ್ಡರ್ಗೆ ಅಷ್ಟೇ, ಜಾಸ್ತಿ ಆಗಿಲ್ಲ. ಟ್ವೆಂಟಿ ಫೈವ್ ಮಿನಿಟ್ಸ್ ನಮ್ಗೆ Swiggy preparation time twenty minutes ಕೊಟ್ಟಿದ್ದಾರೆ. ಸೊ ನಾವು ಏನಂದ್ರೆ ನಮಗೂ ಅಲ್ಲಿ ಸುಮಾರು ಜನ ಕಸ್ಟಮರ್ಸ್ ಇರುತ್ತೆ, ಮುಂದೆ ಇಲ್ಲಿ ಫುಲ್ ರಶ್ ಆಗ್ಬಿಟ್ಟಿರುತ್ತೆ ಹೋಟ್ಲು. ಇದೆಲ್ಲ ನೋಡ್ಕೊಂಡು ನಾವೇನಂದ್ರೆ ಒಂದೊಂದ್ಸತಿ ರಿಯಾಕ್ಟ್ ಆಗ್ಬಿಡ್ತೀವಿ. ನಾನು ಅದು ರಿಯಾಕ್ಟ್ ಆಗಿರೋದಕ್ಕೋಸ್ಕರ ಸಾರಿ ಕೇಳ್ತೀನಿ, ಇಲ್ಲ ಅಂತಲ್ಲ. ನಾನೇನಂದ್ರೆ ಇವಾಗ ಏನಂದ್ರೆ ನಾನು ಅವ್ರಿಗೆ ಎರಡ್ ಸತಿ ಹೇಳ್ಬಿಟ್ಟು ತುಂಬಾ ಜನ ಬಂದು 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 ಪ್ರೆಷರ್ ಮಾಡ್ತಾ ಇದ್ದಾಗ, ತುಂಬಾ ಇದು ಪ್ರೆಷರ್ ಆಗ್ತಾ ಇದ್ದಾಗ ನಾವು ಬಟ್ಟೋಟ್ ಆಗ್ಬಿಡ್ತೀವಿ. ಯಾಕಂದ್ರೆ ಇಲ್ಲಿ ತುಂಬಾ ರಶ್ ಇರುತ್ತೆ, ನಾವ್ ಇಲ್ಲಿ ಕೆಲಸ ಮಾಡೋದು ಕೆಲಸ ಬಿಟ್ಟಿರ್ತೀರಿ, ಈ ಕಡೆ ಈ ಕಡೆ ಒಂದ್ ಕೆಲಸ ಮಾಡ್ತಾ ಇರ್ತೀರಿ, ಇಲ್ಲೊಂದ್ ಕೆಲಸ ಮಾಡ್ತಾ ಇರ್ತೀರಿ, ದೋಸೆ ಹೊಡಿತಾ ಇರ್ತೀರಿ. ಸೊ ಈ ಟೈಮಲ್ಲಿ ಏನ್ ಮಾಡ್ತೀವಿ, ಎಲ್ಲಾರು ಬಂದು ಒಬ್ಬನ್ನೇ ಇದು ಒಂಥರ ಬಂದು ಕೇಳಿದಾಗ ನಮಗೂ ಒಂದ್ ಸ್ವಲ್ಪ ರಿಯಾಕ್ಟ್ ಆಗೋ ತರ ಸಿಚುವೇಶನ್ಸ್ ಇರುತ್ತೆ. ಆ ರಿಯಾಕ್ಷನ್ ಏನಂದ್ರೆ ನಾನು ಅವ್ರನ್ನ ಸಾರಿ ಕೇಳಿದ್ದೀನಿ, ಏನ ಏನಕ್ಕಂದ್ರೆ ನಾನು ಆ ತರ ರಿಯಾಕ್ಟ್ ಮಾಡಿದಕ್ಕೋಸ್ಕರ. ಬಟ್ ಸ್ವಿಗ್ಗಿದು ಟೈಮಿಂಗ್ಸ್ ಆಗುತ್ತೆ, ನಾವ್ ಅದನ್ನ ಮುಂಚೆನೆ ಹೇಳ್ತೀವಿ, ಅದನ್ನ ಅರ್ಥ ಮಾಡ್ಕೊಬೇಕು. ಇವಾಗ ಏನಂದ್ರೆ ಅವ್ರ ಕಡೆಯಿಂದನೂ ತಪ್ಪಾಗಿದೆ, ನಮ್ ಕಡೆಯಿಂದನೂ ತಪ್ಪಾಗಿದೆ. ಸೊ ಅದಕ್ಕೆ ನಾವು ಏನಂದ್ರೆ ನಾವು ಸಾರ್ಟ್ ಔಟ್ ಮಾಡ್ಕೊಂಡು ಸಾಲ್ವ್ ಮಾಡ್ಕೊಂತ ಇದೀವಿ. ಜನಕ್ಕೆ ಏನ್ ತಪ್ಪು ಮಾಹಿತಿ ಹೋಗೋದ್ ಬೇಡ ಅಂತ ಇದೊಂದು ವಿಡಿಯೋ ಮಾಡ್ತಾ ಇದೀವಿ ಅಷ್ಟೇ.
ಓಕೆ ಸ್ನೇಹಿತರೆ, ಸೊ ಈಗ ಅವ್ರ ಕಡೆಯಿಂದ ಅವ್ರು ಹೇಳ್ತಿದ್ರೆ ಇವ್ರದ್ದು ನೆನ್ನೆ ಏನಾಗಿದೆ ಒಟ್ನಲ್ಲಿ. ಈಗೇನಂದ್ರೆ ಇವ್ರಿಬ್ರು ಲೈಕ್ ಅವ್ರ ಕಡೆಯಿಂದ ಸಾರಿ ಆಗಿದೆ, ಇವ್ರ ಕಡೆಯಿಂದ ವಿಡಿಯೋ ಡಿಲೀಟ್ ಆಗಬೇಕು, ಅದಾಗಿದೆ. ಸೊ ನಾವು ಕೇಳ್ಕೊಳ್ಳೋದು ಇಷ್ಟೇ, ಲೈಕ್ ಅವ್ರ ಹತ್ರ ನಾವು ಕೇಳೋದೇನಪ್ಪ ಅಂತಂದ್ರೆ ಸಮಾಧಾನದಿಂದ ಲೈಕ್ ತಾಳ್ಮೆಯಿಂದ ಇದ್ರೆ ಇದು ಯಾವುದು ಆಗಲ್ಲ. ಸೊ ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಆಗುತ್ತೆ, ಎಲ್ಲೋ ಆಗುತ್ತೆ, ಬಟ್ ಕರೆಕ್ಟಾಗಿ ನಾವು ಸಮಾಧಾನದಿಂದ ಏನಾಗಲ್ಲ.
ಹೌದೌದು ಬ್ರದರ್,
ನಾವು ನಿಮ್ಮ ಹತ್ರ ಕೇಳೋದು ಇಷ್ಟ ಅಣ್ಣ, ನೆಕ್ಸ್ಟ್ ಟೈಮ್ ಈ ಥರ ಮಾಡಬೇಡಿ ಅಂಡ್ ನಿಮ್ಮ ಹುಡುಗರಿಗೂ ಅಷ್ಟೇ ಮಾಡಕ್ ಹೋಗ್ಬೇಡಿ.
ಹೌದೌದು ಬ್ರದರ್, ನಾವು ಅದನ್ನೇ ಕೇಳಿದ್ದು. ನಾವ್ ಹೇಳಿದ್ವಿ, ನಾವು ನಾವು
ಯಾಕಂದ್ರೆ ನೋಡಿ
ಅವ್ರಿಗೂ ಕರೆದ್ಬಿಟ್ಟು ಹೇಳಿದ್ದೀನಿ
ಬೇರೆ, ನೀವು ಇನ್ನೊಂದು ಕೇಳಿಸ್ಕೊಳ್ಳಿ, ಮಾರ್ನಿಂಗ್ ಮಂಡೇಯಿಂದ ಫ್ರೈಡೇವರೆಗೂ ನಿಮ್ಗೆ ಯಾವತ್ತು ಐದು ನಿಮಿಷ ಕೂಡ ಲೇಟ್ ಮಾಡಿಲ್ಲ ನಾವು, ಮಾಡಲ್ಲ.
ಚಿಕ್ಕ ಏನ್ ಗೊತ್ತಾ, ಎರಡ್ ನಿಮಿಷ ಏನೋ ಒಂದು ಆಗೋದಕ್ಕೋಸ್ಕರ
ಯಾವತ್ತು ನಿಮ್ನೆಲ್ಲ ಚೆನ್ನಾಗಿ ಮಾತಾಡ್ಸಿದೀವಿ. ನಾವ್ ಯಾರ ಜೊತೆನೂ ಆ ತರ ಎಲ್ಲ ನೀವು ಬಂದು ಇಲ್ಲಿ ನೋಡ್ಬೋದು ನಮ್ನ, ನಾವ್ ನಾವೆಲ್ಲ ಚೆನ್ನಾಗೇ ಮಾತಾಡ್ಸ್ತೀರಿ. ಯಾರನ್ನೂ ಆ ತರ ರೌಡಿಸಮ್ ಗುಂಡಾಗಿರಿ ಅದೆಲ್ಲ ಸುಮ್ನೆ ಇದೆಲ್ಲ ಜಸ್ಟ್ ವಿಡಿಯೋಗೋಸ್ಕರ. ಬಟ್ ನಾವ್ ಯಾರಿಗೋಸ್ಕರನೂ ಆ ತರ ಎಲ್ಲ ಮಾಡಿಲ್ಲ. ನಾವಿಲ್ಲ ಆ ತರ ಮಾಡಿದ್ರೆ ಯಾರು ಜನ ಬರ್ತಾ ಇದ್ದಿಲ್ಲ. ಇಷ್ಟ ಜನ ಏನಕ್ಕೆ ಬರ್ತಾರೆ? ನಾವ್ ಒಳ್ಳೆ ಸರ್ವಿಸ್ ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ಜನ ಬರ್ತಾ ಇದ್ದಾರೆ. ಅದನ್ನ ನಾವೇನಂದ್ರೆ ಇವಾಗ ನಾ ಇವಾಗ ಇವ್ರು ಏನ್ ಹೇಳ್ತಾರೆ, ಆ ಟೈಮಲ್ಲಿ ರಿಯಾಕ್ಟ್ ಆಗಿರೋದು ನಮ್ದು ಮಿಸ್ಟೇಕ್ ಇದೆ, ನಾವ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಆ ಟೈಮಲ್ಲಿ ನೆಕ್ಸ್ಟ್ ಟೈಮ್ ನಾವೇನಂದ್ರೆ ರಿಯಾಕ್ಟ್ ಆಗ್ಬಾರ್ದು.
ಅದೇ ನೆಕ್ಸ್ಟ್ ಟೈಮ್ ಮಾಡಬೇಡಿ ಅಷ್ಟೇ, ಮುಗೀತು.
ಅದು ನಾವು ರಿಯಾಕ್ಟ್ ಆಗ್ತೀರ ಸುಮಾರು ಸತಿ ಹೇಳಿದೀರಿ ಅದನ್ನು ಕೂಡ.
ಇನ್ನೊಂದು ಅದು ವಿಡಿಯೋದು ಕೇಳ್ಬಿಡು, ಎಲ್ಲೆಲ್ಲ ಅದು ವಿಡಿಯೋ
ವಿಡಿಯೋದು ಅದು
ಹೌದು.
ಐತ್ ಬಿಡಿ ಅವ್ರ ಹತ್ರ ಮೈಕು.
ಆಮೇಲೆ ಇಲ್ಲೇ ಇದೆಯಲ್ಲ. ಆಮೇಲೆ ಇನ್ನೊಂದ್ ಏನಂದ್ರೆ ಎಲ್ಲೆಲ್ಲಿ ವಿಡಿಯೋ ಹಾಕಿದ್ರೆ ಇದೆಲ್ಲ ತುಂಬಾ ರಾಂಗ್ ಮೆಸೇಜ್ ಹೋಗ್ತಾ ಇದೆ ಸಮಾಜಕ್ಕೆ, ನಿಜವಾಗ್ಲೂ ತುಂಬಾ ರಾಂಗ್ ಮೆಸೇಜ್ ಹೋಗುತ್ತೆ.
ಎಲ್ಲೆಲ್ಲ ವಿಡಿಯೋ ಡಿಲೀಟ್.
ನಾವು ತುಂಬಾ ಕಷ್ಟಪಟ್ಟಿರ್ತೀರಿ ನಮ್ ರೆಸ್ಟೋರೆಂಟ್ ನ ಬೆಳ್ಸಕ್ಕೆ. ನೆನ್ನೆ ಒಂದೇ ದಿವಸ ಜಸ್ಟ್ ಒಂದು ಇದು ಡೆಲಿವರಿ ಮಾಡಿರೋದು ವಿಡಿಯೋ ಇಂದ, ಜಸ್ಟ್ ಒಂದು ವಿಡಿಯೋ ಇಂದ ನೂರು ಬ್ಯಾಡ್ ರಿವ್ಯೂಸ್ ಬಂದಿದೆ. ಸುಮ್ನೆ ಏನು ಅವ್ರು ಬಂದಿಲ್ಲ ನಮ್ಮ ಹೋಟ್ಲಲ್ಲಿ ಟೇಸ್ಟ್ ಮಾಡಿಲ್ಲ, ಎಲ್ಲ ಫೇಕ್ ರಿವ್ಯೂಸ್ ತುಂಬಾ ಬಂದಿದೆ. ಸೊ ನಾವೇನ್ ಕೇಳ್ಕೊಳೋದಂದ್ರೆ ನಿಮ್ಮ ಯೂಟ್ಯೂಬ್ ಚಾನೆಲ್ಸ್ ಅಲ್ಲಿ ಎಲ್ಲೆಲ್ಲಿ ಇನ್ಸ್ಟಾಗ್ರಾಮ್ಸ್ ಅಲ್ಲಿ ಎಲ್ಲೆಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡಿದಿರೋ ಒಂದ್ಸತಿ ಫಸ್ಟೇ ಚೆಕ್ ಮಾಡ್ಕೊಳ್ಳಿ, ಹಾಕಕ್ ಮುಂಚೆ ಯಾವ ಕಡೆಯಿಂದ ತಪ್ಪಿದ್ಯಾ ಸರಿ ಇದ್ಯಾ ಏನಿದ್ಯಾ ಎಲ್ಲ ಚೆಕ್ ಮಾಡ್ಕೊಳ್ಳಿ.
ತಪ್ಪು ನಮ್ ಕಡೆ ಇಲ್ಲ.
ಅವ್ರ ಅವ್ರ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ, ಹೋಟ್ಲ್ ಅವ್ರ ಕಷ್ಟನೂ. ನೀವು ಸ್ಪಂದಿಸ್ಬೇಕು ನಮ್ಗೆ, ನಾವು ನಿಮ್ಗೆ ಸ್ಪಂದಿಸ್ತೀರಿ. ಸೊ ಇದಕ್ಕೇನಂದ್ರೆ ನಾವು ಇವಾಗ ಅದಕ್ಕೋಸ್ಕರ ನಾವು ಬೇರೆ ತರ ಎಲ್ಲ ನಾವು ಇವ್ರು ಬರಕ್ ಮುಂಚೆ ಏನಾದ್ರು ಟೂ ವೀಕ್ಸ್ ಇಂದ ನಾವೇನಂದ್ರೆ ಸ್ವಿಗ್ಗಿ ಝೊಮ್ಯಾಟೊ ಅವ್ರಿಗೆ ಸಪ್ರೇಟ್ ಆಗಿ ಒಂದು ಹಂಚ ಹಚ್ಚಿ ರೆಡಿ ಮಾಡ್ಬೇಕಂತ ನಾನು ಮುಂಚೆನೆ ಅನ್ಕೊಂಡು ರೆಡಿ ಮಾಡ್ತಾ ಇದ್ರಿ. ಬಟ್ ಇಲ್ಲಿ ಸ್ಪೇಸ್ ಕಂಜೆಷನ್ ಇಂದ ಸ್ವಲ್ಪ ರಿಸ್ಕ್ ಆಗುತ್ತೆ ನಮಗೂ ಅದ್ ಮಾಡೋಕ್ಕೋಸ್ಕರ. ಸೊ ಎಲ್ಲಾರು ಏನ್ ರಿಕ್ವೆಸ್ಟ್ ಮಾಡ್ತೀನಿ ಅಂದ್ರೆ, ನಾನು ಎಲ್ಲೆಲ್ಲಿ ವಿಡಿಯೋಸ್ ಹಾಕಿರೋ ಆ ವಿಡಿಯೋಸ್ ಎಲ್ಲ ರಿಮೂವ್ ಮಾಡಿ, ಈ ತರ ತಪ್ಪು ಸಂದೇಶ ಸಮಾಜಕ್ಕೆ ಹೋಗೋದ್ ಬೇಡ.
ಸೊ
ನಾನ್ ರಿಯಾಕ್ಟ್ ಆಗಿರೋದು ಇವಾಗ ಹೇಳ್ತೇನೆ, ಅದೇ ಅವ್ರು ಕೇಳ್ತಾರೆ, ರಿಯಾಕ್ಟ್ ಆಗಿರೋದು ನಂದು ತಪ್ಪು, ಬಸ್ಟ್ ಔಟ್ ಆಗಿರ್ತೀನಿ ತುಂಬಾ ಜನ ಇದ್ದಾಗ ಕ್ರೌಡ್ ಅಲ್ಲಿ ಏನೋ ಒಂದ್ ಮಾತು ಬಂದಿರುತ್ತೆ, ಅದನ್ನ ನಾವು ಯಾವಾಗ ಅದೇ ತರ ಅಂತ ಜಡ್ಜ್ ಮಾಡ್ಬಾರ್ದು. ಒಬ್ಬ ಮನುಷ್ಯನ ಒಂದೇ ಒಂದು ಒಂದ್ ಎರಡ್ ನಿಮಿಷ ನೋಡ್ಬಿಟ್ಟು ಜಡ್ಜ್ ಮಾಡಕ್ಕೆ ಯಾರಿಗೂ ರೈಟ್ಸ್ ಇರಲ್ಲ. ನಾವೇನಂದ್ರೆ ನಾವು ಇಲ್ಲಿರೋ ನಿಮ್ ಸರ್ವಿಸ್ ಕೊಡೋಕೋಸ್ಕರನೇ ನಾವು ಸರ್ವಿಸ್ ಕೊಡ್ತಾನೆ ಇದೀರಿ. ಮಾರ್ನಿಂಗ್ ಏಳು ಗಂಟೆಗೆ ನಮ್ಮ ಹೋಟ್ಲ್ ಓಪನ್ ಆಗುತ್ತೆ, ನೈಟ್ ಹತ್ತು ಗಂಟೆಗೆ ಇಲ್ಲಿ ನೋಡ್ಬೋದು ನೀವು ರಾಮಚಂದ್ರಪುರ, ವಿದ್ಯಾರಣ್ಯಪುರ ನೈಟ್ ಹತ್ತು ಗಂಟೆವರೆಗೂ ನೀವು ಟೈಮಿಂಗ್ಸ್ ಕೂಡ ನೋಡ್ಬೋದು, ಹತ್ತು ಗಂಟೆವರೆಗೂ ಓಪನ್ ಇರ್ತೀರಿ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ನಿಮ್ ಸರ್ವಿಸ್ ಅಲ್ಲೇ ಇರ್ತೀರಿ ನಾವು ಹತ್ತು ಗಂಟೆ ತನಕ, ನಿಮ್ಗೋಸ್ಕರನೇ ಕಷ್ಟ ಪಡ್ತಾ ಇರ್ತೀರಿ. ನೈಟ್ ಆದ್ರೆ ಬೆಳಗ್ಗೆವರೆಗೂ ದೋಸೆ ಹಿಟ್ಟು ರುಬ್ಕೊಂಡು ನಿಮ್ ಬೆಳಗ್ಗೆ ನಾಲ್ಕು ಗಂಟೆ ಅಷ್ಟೊಂದು ಓಪನ್ ಹಾಕೊಂಡು ನಿಮ್ ನಿಮ್ಗೆ ಆರ್ಡರ್ ಬಂದಿದ ತಕ್ಷಣ ನಾವೀಗ ನೋಡಿ ಇವಾಗ ಯಾರು ಸ್ವಿಗ್ಗಿ ಝೊಮ್ಯಾಟೊ ಅವ್ರು ಇಲ್ಲ, ಕಾಯ್ತಾ ಇಲ್ಲ ಯಾರು, ನಾನು ಯಾರು ಕಾಯ್ತಾ ಇಲ್ಲ.
ಕ್ಲಿಯರ್ ಮಾಡಿ.
ಯಾಕಂದ್ರೆ ಆರ್ಡರ್ಸ್ ನಾವು ಹೋಗ್ತಾ ಇರ್ತೀವಿ ನೋಡಿ, ಇವಾಗ ಆರ್ಡರ್ ಬರ್ತಾ ಇದೆ, ಇದನ್ನೆಲ್ಲ ನಾವು ಲೇಟ್ ಮಾಡಲ್ಲ. ಜನ ಇದ್ದಿದಾಗೆಲ್ಲ ನಾವ್ ಏನಕ್ಕೆ ಲೇಟ್ ಮಾಡ್ತೀವಿ ಹೇಳ್ತೀವಿ ಮಸಾಲೆ ಅದು.
ಈಗ ಏನ್ ಗೊತ್ತಾ, ಈಗ ಹೇಳಿದ್ ನಮಗೂ ಅರ್ಥ ಆಯ್ತು, ಬಟ್ ಆಗಿದೆ ಏನು ಮಾಡ್ಕ ನಾವು ನಾವು ಇಷ್ಟೇ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳೋದು. ನೆಕ್ಸ್ಟ್ ಟೈಮ್ ನೀವು ಈ ತರ ರಿಯಾಕ್ಟ್ ಮಾಡ್ಬಿಡಿ, ನಿಮ್ಮ ಹುಡುಗರು ಅಂಡ್
ಹೌದೌದು, ಹೌದು ಹೌದು, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಇಲ್ಲ, ಅವ್ರು ಕರೆದು ಬಿಡಿ,
ರಶ್ ಟೈಮಲ್ಲಿ
ಡೆಲಿವರಿ ಬಾಯ್ಸು
ಆಗಿದೆ ಈಗ ನೋಡಿ, ಈಗ
ತುಂಬಾ ರ್ಯಾಶ್ ಆಗಿ ಮಾತಾಡಿದ್ರು
ಟೈಮಲ್ಲಿ ಅರ್ಥ ಮಾಡ್ಕೊಂಡು.
ಏನ್ ಗೊತ್ತಾ, ಎಂಡ್ ಆಫ್ the day ಆಗಿದೆ. ಅವ್ರ ಕಡೆಯಿಂದ ಒಂದು ಸಾರಿ ಕೇಳಿಸ್ಬಿಡಿ.
ಏಯ್ ಜೀವನ್,
ಡೆಲಿವರಿ ಬಾಯ್ಸ್ಗಳು ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ದು ತಗೊಂಡು.
ಅಂಡ್ ಡೆಲಿವರಿ ಬಾಯ್
ತುಂಬಾ ಅಂದ್ರೆ ನಿಮ್ ಕಡೆಯಿಂದ ನಿನ್ನೆ ನಮ್ಗಾಗಿದೆ, ಅವ್ರ ಕಡೆ ತುಂಬಾ ಚೆನ್ನಾಗಿದೆ.
ಸಾರಿ ಹೇಳ್ಬಿಟ್ಟು ಸುಮ್ಮನೆ ಆಗಿದೆ.
ಏಯ್ ನೀನು ಅಷ್ಟೇ ಕಣ, ಯಾರಿಗೂ ಏನು ಇದೆಲ್ಲ ಮಾಡಕ್ ಹೋಗ್ಬೇಡ.
ಇಲ್ಲ
ಬೈಕ್ ತಗೋ, ಇದೆಲ್ಲ ಏನು ಮಾಡಕ್ ಹೋಗ್ಬೇಡ.
ಇಲ್ಲ ಇಲ್ಲ, ಹಂಗೆ ಕೈಲಿ ಇಟ್ಕೊಂಡು ಮಾತಾಡಿ.
ಕೈಲಿ ಕೈಲಿ ಹಿಡ್ಕೊಂಡು ಮಾತಾಡ್ತೀನಿ.
ಹಿಂಗೆ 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 ಹಿಂಗೆ.
ಕೈಯಲ್ಲಿ ಇಲ್ಲಿ ಇಟ್ಕೊಳ್ಳಿ.
ಹಾಂ, ಹಂಗೆ ಇಟ್ಕೊಳ್ಳಿ.
ಮುಂದೆ ಯಾರಿಗೂ ಈ ತರ ರಿಯಾಕ್ಟ್ ಮಾಡಲ್ಲ ಅಂತ ಸಾರಿ. ನಿನ್ನೆ ಈ ತರ ನಮ್ ತಳ್ಳಾಟ ಮಾಡಿದ್ದಕ್ಕೆ.
ಇಲ್ಲ, ಈಗ ಆಗಿದೆ ಆಗಿದೆ.
ನಾವು ರಶ್ ಟೈಮ್ಸ್ ಅಲ್ಲಿ ಏನೋ ಆಗಿದೆ, ನಾವೇ ಸಾರ್ಟ್ ಔಟ್
ನಾನು ಯಾರಿಗೂ ರಿಯಾಕ್ಟ್ ಮಾಡಲ್ಲ ಆ ತರ.
ಇಲ್ಲ, ಈಗ ಏನ್ ಗೊತ್ತಾ, ಈಗ
ಮಾಡ್ಕೊಂತ ಇದ್ವಿ ಅಂತ ಹೇಳು.
ಅಲ್ಲಿ ದೋಸೆ ಹಾಕುವಾಗ
ಆಗಿರೋದು ಆಗಿದೆ.
ಏಯ್ ಇವಾಗ ಏನ್ ಹೇಳ್ತಾ ಇದ್ದಾನೆ,
ಆಗಿದೆ,
ಈಗ ಅಲ್ಲೇದೆಲ್ಲ ಬಿಡ,
ನಾವು ನಾವು ಎಲ್ಲ
ಹಳೇದಲ್ಲ.
ಆಗೋಗಿದೆ ಆಗಿದೆ.
ಸಾರ್ಟ್ ಔಟ್ ಮಾಡ್ಕೊಂತ ಇದ್ರಿ.
ಹಾ, ನಮ್ದು ಆಗಿದೆ ಅಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್
ಈ ತರ ಏನೋ ಒಂದು ಏ- ಇದು ರಶ್ ಟೈಮ್ಸ್ ಅಲ್ಲಿ ಈ ತರ ಟೈಮಲ್ಲಿ ಆಗುತ್ತೆ ಅಂತ ಹೇಳೋದು.
ಆಗುತ್ತೆ. ಇನ್ ಮುಂದೆ ಆ ಥರ ರಿಯಾಕ್ಟ್ ಮಾಡಲ್ಲ, ಯಾರಿಗಾದ್ರೂ
ಆಗ್ಬಿಟ್ಟು
ರಶ್ ಇದ್ದಾಗ ನಾವ್ ಆ ತರ ಯಾರಿಗೂ
ತಳ್ಳಾಟ ಮಾಡೋದು ಮಾಡಲ್ಲ ಮಾಡಲ್ಲ.
ಇದ್ದಾಗ ಅಷ್ಟೇ ರಿಯಾಕ್ಟ್ ಮಾಡೋದು.
ಕಳ್ಳಾಟ ಮಾಡಿಲ್ಲ ಬ್ರದರ್, ಎಲ್ಲಾರ್ಗು ಅದೇ ತರ ಮಾಡಿರೋ ತರ ಹೇಳ್ತಲ್ಲ
ನೆಕ್ಸ್ಟ್ ಟೈಮ್ ಈ ರೀತಿ ಮಾಡಲ್ಲ ಅಂದ್ರೆ ಮುಗಿದೋಯ್ತು.
ಆಯ್ತು, ನೆಕ್ಸ್ಟ್ ಟೈಮ್ ಈ ತರ ಆಯ್ತು ಮಾಡಲ್ಲ.
ಬ್ರದರ್. ಎಷ್ಟ್ ಜನ ಬರ್ತಾರೆ ಹೇಳಿ, ಎಲ್ಲಾರ್ಗು ಈ ತರ ಮಾಡಿರಲ್ಲ.
ಓಕೆ.